ಹೇ ಗಾಯ್ಸ್, ನನ್ನ ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ಏನಪ್ಪ ವಿಶೇಷ ಅಂದರೆ, ನನ್ನ ಅಕ್ಕನ ಮಗ ಬೆಂಗಳೂರಿಂದ ರಜೆಗೆ ಅಂತ ಊರಿಗೆ ಬಂದಿದ್ದಾನೆ. ಸೊ ಅವನಿಗೆ ನಮ್ಮ ಮನೆಯವ್ರನ್ನೆಲ್ಲ ಕಂಡ್ರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಮ್ಮ ಮನೆಯಲ್ಲೇ ಉಳ್ಕೊಂಡಿದ್ದಾನೆ. ಮೈಥಿಲಿ ಅಂದ್ರಂತೂ ಪಂಚಪ್ರಾಣ. ಸೊ ಅವಳ ಜೊತೆನೇ ಆಟ ಆಡ್ತಾ ಇರ್ತಾನೆ. ಒಂದು ಬೆಳಗ್ಗೆಯಿಂದ ಸಂಜೆ ತನಕ ನಾವು ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ನಾನು ಕವರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಆದಷ್ಟು ವೀಡಿಯೋಗಳನ್ನು ಮಾಡಿದ್ದೀನಿ. ಬೆಳಿಗ್ಗೆ ಸುಮಾರು 11 ಗಂಟೆ ತನಕನೂ ನಾನು ಈ ಮಕ್ಕಳನ್ನ ಹೊರಗಡೆನೇ ಇಟ್ಕೊಂಡು ತೋಟ ಬೆಟ್ಟ ಅಂತ ಸುತ್ತಾಡಿಸ್ತಾ ಇರ್ತೀನಿ. ಸೊ ಅಲ್ಲಿ ಅಡಿಕೆ ಸಿಪ್ಪೆ ಒಣಗಿತ್ತು, ಅದ್ರ ಮೇಲ್ಗಡೆ ಆಡ್ತಾ. ಹಾಗೆಯೇ ಇಲ್ಲಿ ನಮ್ಮಮ್ಮ ಒಂದು ಔಷಧಿಯನ್ನು ಹೇಳಿದರು, ಕಾಕ್ಪಟ್ಲೆ ಸೊಪ್ಪು ಅಥವಾ ಕಾಕೆ ಹಣ್ಣಿನ ಸೊಪ್ಪು ಅಂತ ಏನು ಹೇಳ್ತೀರಾ, ಅದಕ್ಕೆ ನಾವು ಕಾಕೆ ಹಣ್ಣು ಅಥವಾ ಕಾಕ್ಪಟ್ಲೆ ಸೊಪ್ಪು ಅಂತ ಹೇಳ್ತೀವಿ. ಬ್ಲ್ಯಾಕ್ ಕಲರಲ್ಲಿ ಸಣ್ಣ ಸಣ್ಣ ಹಣ್ಣಾಗುತ್ತೆ ನೋಡಿ, ಒಳಗಡೆ ಚಿಕ್ಕ ಚಿಕ್ಕ ಬೀಜ ಇರುತ್ತೆ ಅದು. ಸೊ ಅದರ ಸೊಪ್ಪನ್ನು ತಂದು ಕಾದ್ನೀರಲ್ಲಿ ಸ್ವಲ್ಪ ಕಾದ್ನೀರನ್ನು ಹಾಕಿ ಕಿವುಚಿ ಒಂದು ಚಮಚ ಆಗುವಷ್ಟು ಕುಡಿಸಿ, ಮಿಕ್ಕಿದ್ದೆಲ್ಲ ಮೈಗೆ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿಸು ಅಂತ ಹೇಳಿದರು ನಮ್ಮಮ್ಮ. ಸೊ ಇದನ್ನ ಮಾಡೋದ್ರಿಂದ ಮೋಷನ್ ಎಲ್ಲ ಕ್ಲಿಯರ್ ಆಗುತ್ತೆ. ಆಮೇಲೆ ಬಾಯಿ ರುಚಿ ಇಲ್ಲ ಅಂದರೆ ಸ್ವಲ್ಪ ಬಾಯಿ ರುಚಿ ಬಂದು ಊಟ ಎಲ್ಲ ಮಾಡ್ತಾರೆ ಅಂತೆಲ್ಲ ಹೇಳಿದರು. ಸೊ ಹಾಗಾಗಿ ಅದನ್ನು ಮಾಡ್ತಾಯಿದ್ದೆ. ಚೆನ್ನಾಗಿ ಗ್ರೀನ್ ಕಲರಲ್ಲಿ ಬರುತ್ತೆ ಈ ರಸ. ಸ್ಕಿನ್ ಕೂಡ ಸ್ಮೂತ್ ಆಗುತ್ತೆ, ಹಾಗೆಯೇ ಕಲರ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ನಾನಂತೂ ಮಾಡ್ತಾಯಿದ್ದೆ. ಮೈಥಿಲಿ ಅಂತೂ ಏನು ಮಾಡಿದ್ರು ಕುಡಿತಾ ಇರಲಿಲ್ಲ. ಅವಳಿಗಂತೂ ಲಾಸ್ಟಲ್ಲಿ ಇದೆಯಲ್ಲ ಒತ್ತಿ ಹಿಡಿಯೋದು ಹಾಕೋದು ಅದನ್ನೇ ಮಾಡ್ತಾಯಿದ್ದೆ. ಹಶು ಸ್ವಲ್ಪ ದೊಡ್ಡ ಇರೋದ್ರಿಂದ ಹೇಳಿದ್ದು ಕೇಳ್ತಾನೆ, ಸ್ವಲ್ಪ ಹೆದರ್ಸಿದ್ರೆ ಕುಡಿತಾನೆ. ಹಾಗೆ ಹಶುಗೆ ಒಂದು ಚಮಚ ಹಾಕಿ ಆಮೇಲೆ ಮೈಥಿಲಿಗೆ ಕೂಡ ಒಂದು ಅರ್ಧ ಚಮಚದಷ್ಟು ಕುಡಿದ್ಲು ಅಷ್ಟೇ, ತುಂಬ ಕುಡಿಲಿಲ್ಲ. ಚೆನ್ನಾಗಿ ಮೈಗೆಲ್ಲ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿಸಿದೆ. ಅವಳು ಆದರೂ ಕುಣಿತಾ ಇದ್ಲು, ಬೇಡ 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 ಅಂತ ಹೇಳ್ಬಿಟ್ಟು. ನಾನು ಹಾಗೆ ಹಚ್ಚಿ ಬಿಟ್ಟೆ ಫೋರ್ಸಲ್ಲಿ. ಅದಾದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿದೆ. ಮಾಡಿಸಿ ಅವರಿಗೆ ಸ್ನಾನ ಮಾಡಿಸಿ ಆಟ ಆಡೋಕ್ಕೆ ಬಿಟ್ಟು ನಾನು ಅಡುಗೆ ಮಾಡೋದನ್ನೆಲ್ಲ ಕವರ್ ಮಾಡಲಿಕ್ಕೇ ಆಗಲಿಲ್ಲ. ಸ್ವಲ್ಪ ಗಡಿಬಿಡಿ ಇದ್ದಿದ್ದರಿಂದ ನಾನು ಏನು ಅಡುಗೆ ಮಾಡಿದೆ ಅದೆಲ್ಲ ಕವರ್ ಮಾಡಲಿಲ್ಲ. ಅಶುಗೆ ಬಿಸಿಬೇಳೆಭಾತ್ ಅಂದರೆ ತುಂಬ ಪ್ರೀತಿ, ಸೊ ಅದನ್ನ ಮಾಡೋಣ ಅಂತ ಮಾಡಿದೆ. ನೋಡಿ ಇಲ್ಲಿ ಅಶು ಕೂಡ ಕುಣಿತಾ ಇದ್ದ, ಚಳಿ ಆಗ್ತಾಯಿದೆ ಬೇಡ ಚಿತ್ತಿ ಅಂತ ಹೇಳ್ಬಿಟ್ಟು. ಒಂದ್ಸಲ ನಾನೊಂದು ಸಣ್ಣ ಕತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಚಿಕ್ಕವಳಿದ್ದಾಗ ನನಗೆ ಇದೇ ಥರ ಹಚ್ಚಿ ಮನ್ಸಿದ್ರಂತೆ. ನಮ್ಮ ಮಾವ ಒಬ್ಬರು ನಮ್ಮಮ್ಮನ ನೋಡೋಕ್ಕೆ ಬಂದಾಗ ನಾನು ತೀರೋಗಿದ್ದೀನಿ ಅಂತ ತಿಳ್ಕೊಂಡು ಅವ್ರ ಊರಿಗೆ ಹೋಗಿ ಎಲ್ಲ ಹೇಳ್ತಾ ಇದ್ರಂತೆ, ನಾನು ತೀರೋಗಿದ್ದೀನಿ ಅಂತ ಹೇಳಿ. ಸೊ ಈ ಕಥೆಯನ್ನು ಒಂದು ಸುಮ್ಮನೆ ಶೇರ್ ಮಾಡಿದೆ ಅಷ್ಟೇ. ಈ ಸೊಪ್ಪಿನ ರಸ ಹಚ್ತಾ ಇದ್ದಾಗ ಹೇಗೆ ಗ್ರೀನಾಗಿ ಕಾಣುತ್ತೋ, ಇದು ಆರಿದ ನಂತರ ಸ್ವಲ್ಪ ಬ್ಲೂ ಕಲರಲ್ಲಿ ಬರುತ್ತೆ. ಸೊ ಹಾಗಾಗಿ ನನಗೆ ಏನೋ ಆಗಿದೆ, ಏನೋ ಕಚ್ಚಿ ವಿಷ ಏರಿದೆ ಅಂತ ಏನೋ ತಿಳ್ಕೊಂಡು ಹಾಗೆ ತಿಳ್ಕೊಂಡಿದ್ರಂತೆ ಅವರು. ನಮ್ಮಮ್ಮಗೆ ಬೇಜಾರಾಗತ್ತೆ ಅಂತ ಹೇಳಿ ಏನೂ ಕೇಳೇ ಇಲ್ಲ, ಹಾಗೆ ಹೊರಟೋಗ್ಬಿಟ್ರು ನೋಡಿಕೊಂಡು. ಅದಾದ ನಂತರ ಅವ್ರು ಊರಿಗೆ ಹೋಗಿ ಆ ಥರ ಎಲ್ಲ ಹೇಳಿದ್ರಂತೆ. ಆಮೇಲೆ ನಮ್ಮಮ್ಮಗೆ ಗೊತ್ತಾಗಿ ಏನಿಲ್ಲ ಅಂತ ವಿಷಯವನ್ನು ಎಕ್ಸ್ಪ್ಲೇನ್ ಮಾಡಿದ್ರಂತೆ ಅಷ್ಟೇ.
ಮಧ್ಯೆ ಇವರಿಗೆ ಸ್ನಾನ ಮಾಡಿಸಿದ್ದೆಲ್ಲ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ಅಡುಗೆ ಮಾಡಿರೋದನ್ನೆಲ್ಲ. ಅಶುತೋಷನಿಗೆ ಬಿಸಿಬೇಳೆಬಾತ್ ಪ್ರೀತಿ ಅಂತ ಅದನ್ನೇ ಮಾಡಿದ್ದೆ. ಸೊ ಮೈಥಿಲಿ ಊಟ ಮಾಡ್ದೇನೆ ಹಾಗೆ 1 ಗಂಟೆಗೆ ಮಲಗಿಬಿಟ್ಲು. ಅಶುತೋಷ ಬಿಸಿಬೇಳೆಬಾತನ್ನು ತಿನ್ಕೊಂಡು ಅವನು ಕೂಡ ಮಲಗ್ದ. ಸೊ ಇವರಿಬ್ಬರು 1 ತಾಸು ಮಲಗೋ ಗ್ಯಾಪಲ್ಲಿ ನಾನು ಏನಾದರೂ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಶುತೋಷಂಗೆ ಮಣ್ಣಿ ಅಂತ, ಮಣ್ಣಿ ಅಥವಾ ಹಾಲ್ಬಾಯಿ ಅಂತ ಏನು ಹೇಳ್ತೀವಿ ಅಲ್ವಾ ಅಕ್ಕಿದು, ಸೊ ಅದಂದರೆ ಪ್ರೀತಿ. ಸೊ ಮಾಡ್ತಾ ಇದ್ದೆ ಇಲ್ಲಿ. ಮಾಡಿ ಆಗೋಯ್ತು ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಇಬ್ಬರು ಕೂಡ ಎದ್ದರು. ಎದ್ದ ತಕ್ಷಣ ನಾವು ಬೂಸ್ಟನ್ನು ಕುಡಿತಾ ಇದ್ವಿ, ನಾನು ಹಾಗೆಯೇ ನಮ್ಮ ಅತ್ತೆ. ಸೊ ಅವರು ಕೂಡ ಹಠ ಮಾಡಿದ್ರು ಅಂತ ಹೇಳಿ ಸ್ವಲ್ಪ ಲೈಟಾಗಿ ಬೂಸ್ಟನ್ನು ಮಾಡಿ ಕೊಟ್ವಿ. ಮೈಥಿಲಿ ಅಂತೂ ಪ್ಲೇಟಲ್ಲೇ ಕುಡಿಯೋದು. ಈ ಥರ ಮೈಯೆಲ್ಲ ಪೂರ ಮೇಲೆ ಸುರ್ಕೊಂಡು ಈ ಥರ ಕುಡಿತಾ ಇದ್ಲು. ಇರಲಿ, ಏನೋ ಒಂದು ಸ್ವಲ್ಪ ಹೊಟ್ಟೆಗೆ ಹೋದರೆ ಸಾಕು ಅನ್ನೋ ರೀತಿ ಆಗಿಬಿಟ್ಟಿದೆ ನನಗೆ. ಯಾಕೆಂದರೆ ಇತ್ತೀಚೆಗೆ ಅವಳು ಏನೂ ಕೂಡ ತಿನ್ನೋದಾಗಲಿ ಕುಡಿಯೋದಾಗಲಿ ಏನೂ ಮಾಡೋದಿಲ್ಲ.
ಹೋಗೋಣ ಬಂದೆ. ಹಾಂ, ನಡಿ, ವಾಕಿಂಗಿಗೆ ಹೋಗೋಣ.
ಮಗ ನಿನ್ನ ನೀ ಪ್ಯಾಡ್ ತೋರ್ಸು, ಎಲ್ಲ ಕೇಳಿದ್ದೆ. ನೀ ಪ್ಯಾಡ್ ತೋರ್ಸು, ಈ ಕಡೆ ತಿರ್ಕೊಂಡು ನೀ ಪ್ಯಾಡ್ ತೋರ್ಸು, ನೀ ಪ್ಯಾಡ್ ತೋರ್ಸು, ಎಲ್ಲ ಕೇಳಿದ್ದೆ ತೋರ್ಸು, ಎಲ್ಲ ಕೇಳಿ. ಅಜ್ಜ ವಾಕಿಂಗಿಗೆ ಹೋಗ್ಬತ್ತಿ ಅಡ್ಡಿಲಿಯ ಕೇಳು.
ಅಜ್ಜಿನ ಕರ್ಕೊಂಡು ವಾಕಿಂಗ್ಗೆ ಹೋಗೋಕ್ಕೆ ರೆಡಿಯಾಗಿದ್ಲು. ಅವಳು ತುಂಬ ಎಡವಿ ಎಡವಿ ಬೀಳ್ತಾ ಇರ್ತಾಳೆ, ತಾನೇ ನಡಿತೀನಿ ಅನ್ನೋ ಹುರುಪು ಬೇರೆ. ಸೊ ಹಾಗಾಗಿ ಅವಳಿಗೆ ನೀ ಪ್ಯಾಡೆಲ್ಲ ಹಾಕಿಬಿಟ್ಟಿದ್ದೆ. ನಮ್ಮ ರೋಡಲ್ಲೆಲ್ಲ ತುಂಬಾ ಕಲ್ಲಿರುತ್ತೆ, ಹಳ್ಳಿ ರೋಡ್ ಹೇಗಿರುತ್ತೆ ಅಂತ ಗೊತ್ತಿರತ್ತೆ ಅಲ್ವಾ. ಸೊ ಸುಮ್ಮನೆ ಕಾಲೆಲ್ಲ ಪೆಟ್ಟಾಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ನೀ ಪ್ಯಾಡನ್ನು ಹಾಕಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಮಸ್ತಾಗಿ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ. ನಾನಂತೂ ಈ ಮದರ್ಹುಡ್ಡನ್ನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಪ್ರತಿ ಕ್ಷಣ ಪ್ರತಿ ನಿಮಿಷ ಅವಳ ಜೊತೆ ಟೈಮನ್ನು ಸ್ಪೆಂಡ್ ಮಾಡ್ತೀನಿ. ಈಗಂತೂ ಡಬ್ಬಲ್ ಧಮಾಕ ಅಂತಲೇ ಹೇಳ್ಬೋದು. ಈ ಮಕ್ಕಳ ಆಟ ನೋಡ್ತಾ ಇದ್ದರೆ ನಾವು ಕೂಡ ಮಕ್ಕಳಾಗಿ ಹೋಗ್ತೀವಿ. ಅಶುತೋಷ್ ಹೇಗೆ ಮಾಡ್ತಾನೋ ಹಾಗೆ ಮಾಡ್ತಿದ್ಲು. ಅವರ ಅಬ್ಸರ್ವೇಷನ್ಸ್ ಎಷ್ಟಿರುತ್ತೆ ಅಂತ ಇದರಲ್ಲಿ ಗೊತ್ತಾಗುತ್ತೆ. ಒಡನಾಟ ಚೆನ್ನಾಗಿದ್ದರೆ ಎಲ್ಲ ಚಂದ ಅಂತ. ಸೊ ಅವಳದ್ದು ಇದು ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಬಂದು ಆರಾಮ್ಸೆ ಕೂತ್ಕೊಬಿಡ್ತಾಳೆ. ಒಂದು ಅರ್ಧ ಮುಕ್ಕಾಲು ತಾಸು ಇಲ್ಲಿ ಕೂತು ನಾವು ಕೂಡ ಚೆನ್ನಾಗಿ ಕತೆ ಹೇಳಿಬಿಟ್ಟು ಹೋಗ್ತೀವಿ. ನಾನು ಹಾಗೆ ನಮ್ಮತ್ತೆ ಕೂಡ ಇಲ್ಲಿ ಕೂತು ಕತೆಯನ್ನೆಲ್ಲ ಹೇಳ್ತಾ ಇರ್ತೀವಿ. ಕತೆಯನ್ನು ಹೇಳಿಬಿಟ್ಟು ಹಾಗೆ ಟೈಮ್ ಸ್ಪೆಂಡ್ ಮಾಡಿ ಹೋದ್ವಿ. ಏನಪ್ಪ ಅಂದರೆ ನನಗೆ ಎರಡು ಮಕ್ಕಳು ಇದ್ದರೆ ಹೇಗಾಗತ್ತೋ ಆ ರೀತಿ ಆಗಿಬಿಟ್ಟಿದೆ. ಅಶುತೋಷನ್ ನೋಡ್ಕೊಳ್ಳೋದು, ಮೈಥಿಲಿ ನೋಡ್ಕೊಳ್ಳೋದು ಅಂತ ಹೇಳಿ ಅತ್ತೆ ಅಡುಗೆ ಎಲ್ಲ ಮಾಡ್ತಾ ಇರ್ತಾರೆ. ನಾನು ಈ ಮಕ್ಕಳನ್ನು ಬಿಟ್ಕೊಳ್ಳೋದ್ರಲ್ಲೇ ನಾನು ಇಡೀ ದಿನಾನ ಕಳೆದ್ಬಿಡ್ತೀನಿ. ನನಗೆ ತುಂಬಾ ಇಷ್ಟ ಮಕ್ಕಳನ್ನೆಲ್ಲ ಬಿಟ್ಕೊಳ್ಳೋದು ಅಂದರೆ. ಮೊದಲು ಹೇಗಪ್ಪ ಬಿಟ್ಕೊಳ್ಳೋದು ಅಂತ ಅನಿಸ್ತಿತ್ತು, ಆದರೆ ಇವಾಗ ಮೈಥಿಲಿನ ಒಂದು ಕ್ಷಣ ಕೂಡ ಬಿಟ್ಟಿರೋಕ್ಕೆ ಆಗಲ್ಲ. ಯಾಕೋ ಒಂಥರ ಬೇಜಾರು ಬೇಜಾರು ಅಂತ ಅನಿಸ್ಬಿಡುತ್ತೆ. ಎಲ್ಲ ತಾಯಂದ್ರಿಗೂ ಹೀಗೆ ಅನ್ಸತ್ತೋ ಏನೋ ಗೊತ್ತಿಲ್ಲ, ನನಗಂತೂ ಒಂದು 5 ನಿಮಿಷ ಕೂಡ ಅವಳನ್ನು ಬಿಟ್ಟಿರೋದಕ್ಕೆ ಆಗಲ್ಲ, ಅಷ್ಟೊಂದು ಅವಳನ್ನು ಹಚ್ಕೊಬಿಟ್ಟಿದ್ದೀನಿ. ಈಗಂತೂ ಅಶುತೋಷ್ ಕೂಡ ಬಂದಿದ್ದ, ತುಂಬಾ ಚೆನ್ನಾಗಿತ್ತು ದಿನ ಅಂತ ಹೇಳ್ಬೋದು. ಇಡೀ ದಿನ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾ ಈ ಥರ ವಾಕಿಂಗ್ ಬಂದು ಮತ್ತೆ ಅವ್ರ ಜೊತೆ ಆಟ ಆಡ್ತಾ ಕತೆ ಹೇಳ್ತಾ ಅವರ ಆಟಗಳನ್ನು ನೋಡೋದಕ್ಕೆ ಖುಷಿ ಆಗುತ್ತೆ. ಅವರ ಆಟ ಆಗಿರ್ಬೋದು, ಪಾಠ ಆಗಿರ್ಬೋದು, ತುಂಬಾ ಖುಷಿ. ನನಗೆ ಎರಡು ಮಕ್ಕಳಿದ್ರೆ ನನ್ನ ಲೈಫಲ್ಲಿ ಯಾವ ರೀತಿ ಆಗುತ್ತೋ ಆ ರೀತಿ ನನ್ನ ಲೈಫ್ ತುಂಬಾ ಬ್ಯುಸಿಯಾಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮೈಥಿಲಿ ವಾಕಿಂಗಿಗೆ ಬರಬೇಕಿದ್ರೆ ಆರಾಮ್ಸೆ ನಡ್ಕೊ ಬರ್ತಾಳೆ, ಹೋಗಬೇಕಿದ್ರೆ ಸ್ವಲ್ಪ ಸುಸ್ತಾಗಿರುತ್ತೆ. ಸೊ ಹಾಗೆ ಹೀಗೆ ಹೊತ್ಕೊಂಡೆಲ್ಲ ಹೋಗ್ತಾ ಇರ್ತೀನಿ, ಡ್ಯಾನ್ಸ್ ಮಾಡಿಕೊಂಡು ನಮ್ಮದೇ ಒಂದು ಲೋಕದಲ್ಲಿ ಇರ್ತೀವಿ. ಸೊ ಈ ರೀತಿ ಫುಲ್ ಆಟ ಎಲ್ಲ ಆಡ್ಸಿದ್ಮೇಲೆ ಮಕ್ಕಳಿಗೆ ಹಸಿವು ಆಗೇ ಆಗುತ್ತೆ. ಮೈಥಿಲಿ ಮಾತ್ರ ಏನೂ ತಿನ್ನೋದಿಲ್ಲ, ನೋಡ್ತಾ ಇರ್ಬೋದು. ಹಾಗೆ ಒಂದು ಸ್ವಲ್ಪ ದಾಳಿಂಬೆ ಹಣ್ಣನ್ನು ಕೊಟ್ಟು ಅದಾದ ನಂತರ ಮ್ಯಾಗಿ ಕೊಟ್ಟರೆ ಸ್ವಲ್ಪ ಸ್ವಲ್ಪ ತಿಂತಾರೆ, ಅವರಿಗೆ ತುಂಬಾ ಇಷ್ಟ. ಹಾಗೆ ಕೊಟ್ಟರಾಯ್ತು ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ದಾಳಿಂಬೆ ಹಣ್ಣನ್ನು ಕೊಟ್ಟೆ. ಇಲ್ಲಿ ಮೈಥಿಲಿ ನೋಡ್ತಾ ಇರ್ಬೋದು, ಅದನ್ನೆಲ್ಲ ಚೆಲ್ಲಿ ಹಾಳು ಮಾಡ್ತಾಯಿದ್ಲು. ಮ್ಯಾಗಿನ ಮೈಥಿಲಿಗೇನು ನಾವು ಕೊಡೋದೇ ಇಲ್ಲ. ಇವತ್ತು ಯಾಕೋ ಸುಮ್ಮನೆ ಹಠ ಮಾಡ್ತಾಯಿದ್ಲು. ಅಶುತೋಷನ್ಗೆ ಕೊಟ್ಟ ತಕ್ಷಣ ಅವಳು ಬೇಕು ಅಂತ ಹೇಳಿದ್ಲು ಅಂತ ಹೇಳಿ ಸುಮ್ಮನೆ ಆಟ ಆಡೋದಕ್ಕೆ ಅಂತ ಕೊಟ್ವಿ. ಕಚ್ಚಿ ಕಚ್ಚಿ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ತಿಂದು ಹಾಗೆ ಬಿಟ್ಬಿಟ್ಲು. ಅವಳು ಈ ಥರದ್ದು ಕೂಡ ಏನೂ ತಿನ್ನೋದಿಲ್ಲ. ಅನ್ನ ಆಗಿರ್ಬೋದು, ದೋಸೆ, ರೊಟ್ಟಿ, ಈ ಮ್ಯಾಗಿ ಏನು ಕೂಡ ತಿನ್ನೋದಿಲ್ಲ ಅವಳು. ತಿನ್ನೋದಿಲ್ಲ ಅಂತಲೇ ಬೇಜಾರು. ನಾನು ಮ್ಯಾಗಿ ಆದರೂ ಒಂದು ಸ್ವಲ್ಪ ತಿಂದು ಹೊಟ್ಟೆ ತುಂಬಿಸ್ಕೊಡ್ಲಿ ಅನ್ನೋ ಒಂದು ಉದ್ದೇಶಕ್ಕೇ ಕೊಟ್ಟಿದ್ದಾಗಿತ್ತು. ಆದರೂ ಅವಳೇನು ತಿಂದೇ ಇಲ್ಲ. ಅದಾದ ನಂತರ ಮತ್ತೆ ಸ್ವಲ್ಪ ಆಟ ಆಡ್ಸೋಣ ಅಂತ ಹೇಳಿಬಿಟ್ಟು ಅವಳ ಆಟಿಕೆಗಳನ್ನೆಲ್ಲ ಇಲ್ಲಿ ಸುರುಗಿ ಇಟ್ಟಿದ್ದೆ. ಅವಳೇನು ಆಡೇ ಇಲ್ಲ, ನಾನೇ ಒಬ್ಬಳೇ ಕೂತ್ಕೊಂಡು ಆಡಿದೆ. ಅಶುತೋಷ್ ಕೂಡ ಆಟಕ್ಕೆ ಬಂದಿಲ್ಲ, ಅವರೇ ಬೇರೆ ಆಟ ಶುರು ಹಚ್ಕೊಂಡ್ರು. ಅದಾದ ನಂತರ ಡೈಲಿ ಒಂದು ಅರ್ಧ ಗಂಟೆ ಈ ರೀತಿ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿಸ್ತಾ ಇರ್ತೀನಿ. ಅವಳಂತೂ ಎಲ್ಲ ಆಲ್ಫಾಬೆಟ್ ಕೂಡ ಚೆನ್ನಾಗಿ ಮಾಡ್ತಾಳೆ, ನೋಡ್ತಾ ಇರ್ಬೋದು ಹೇಗೆ ಮಾಡಿದ್ಲು ಅಂತ ನೀವೇ ನೋಡ್ಕೊಂಡು ಬನ್ನಿ.
ಹಾ, ಹಾರ್ಸ್ ಕುದುರೆ ಮೇಲೆ ಇಡು ಪುಟ್ಟ. ಹಾರ್ಸ್ ಕುದುರೆ, ಹಾರ್ಸ್ ಕುದುರೆ. ಈ ಜಾಣ. ಈಗ ಮಗ, ಎ ಆಪಲ್ ಮೇಲೆ ಇಡು ಮಗ. ಆಪಲ್ ಸೇಬು, ಎ ಆಪಲ್ ಸೇಬು, ಸೇಬು ಹಣ್ಣು, ಸೇಬು ಹಣ್ಣು, A apple. Yes, very good. ಇದು ಬಿ ಬಾಲ್, ಬಾಲ್ ಮೇಲೆ ಇಡು, ಬಾಲ್. Very good. ಇದು ತಡೆ ತಡೆ ಕೊಡ್ತಿ. ಎಫ್ ಫಿಶ್ ಮೇಲೆ ಇಡು ಪುಟ್ಟ. ಫಿಶ್, ಫಿಶ್ ಮೇಲೆ ಇಡು ಮೈಥಿಲಿ, ಫಿಶ್. ಏ, ವೆರಿ ಗುಡ್. ಹಾ, ಇ ಎಲಿಫೆಂಟ್ ಆನೆ ಮೇಲೆ. ಹಾ, ಆನೆ, ಎಲಿಫೆಂಟ್ ಆನೆ ಮೇಲೆ ಇಡು. ಎಲಿಫೆಂಟ್ ಆನೆ ಎಲ್ಲಿದ್ದು? ಓ, ವೆರಿ ಗುಡ್, ವೆರಿ ಗುಡ್. ಹಾ, ಇದು D dog, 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 ನಾಯಿ, ನಾಯಿ, ಬೌ ಬೌ. ಹಾ, ಚಿಂಟು, ಚಿಂಟು ಎಲ್ಲಿದ್ದ? ಬೆಕ್ಕು ಮಾವಿನ ಪಕ್ಕ. ಬೆಕ್ಕು ಮಾವ ಎಲ್ಲಿದ್ದು? ಬೆಕ್ಕು ಮಾವ್ ಬೆಕ್ಕಣ್ಣನ ಪಕ್ಕಕ್ಕೆ, ಬೆಕ್ಕಣ್ಣನ ಪಕ್ಕಕ್ಕೆ ನಾಯಿ ಇದ್ದಲ್ಲಿ ಅಲ್ಲಿಡವು. ಡಿ ಡಾಗ್ ಇದಲ್ದ.
ಅಲ್ಲಿಡು.
ಹೀಗೆ ಅವಳಿಗೆ ಎಲ್ಲನೂ ಹೇಳ್ಕೊಡ್ಬೇಕು, ಫಸ್ಟ್ ರ್ಯಾಂಕ್ ಬರಬೇಕು ಅನ್ನೋವಂಥ ಯಾವುದೇ ಉದ್ದೇಶ ಕೂಡ ನನಗಿಲ್ಲ. ಅವಳು ಏನು ಇಷ್ಟಪಡ್ತಾಳೋ ಅದನ್ನ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ ಅಷ್ಟೇ. ಅವಳಿಗೆ ಬುಕ್ಸ್ ಅಂದ್ರೆಲ್ಲ ತುಂಬಾ ಇಷ್ಟ. ಮೊದಲಿಂದನೂ ಕೂಡ ಬುಕ್ಸ್ ಅಂದರೆ ತುಂಬ ಇಷ್ಟ. ಸೊ ಇದೊಂದು ಬುಕ್ಸ್ ತರಿಸಿದ್ದೆ. ಅವಳು ಯಾವಾಗ ಸ್ವಲ್ಪ ಬೇಜಾರು ಮಾಡಿಕೊಂಡು ಕಿರಿಕಿರಿ ಮಾಡ್ತಾಳೆ ಅಥವಾ ನಿದ್ದೆ ಬರೋ ಟೈಮು, ಇನ್ನೇನು 8 ಗಂಟೆಗೆಲ್ಲ ನಿದ್ದೆ ಬಂದುಬಿಡುತ್ತೆ ಅಂದ್ರೆಲ್ಲ ನಾನು ಈ ಆ್ಯಕ್ಟಿವಿಟೀಸ್ ಮಾಡಿಸ್ತೀನಿ. ಯಾಕೆ ಅಂದರೆ 8 ಗಂಟೆಗೆಲ್ಲ ಮಲಗಿಬಿಟ್ರೆ ಮತ್ತೆ ಬೆಳಗಿನ ಜಾವ 2 ಗಂಟೆ 1 ಗಂಟೆಗೆಲ್ಲ ಎದ್ದು ಬಿಡ್ತಾಳೆ.
ಹಾ, ಗುಡ್.
ಸುಮ್ಮನೆ ಆ ನಿದ್ದೆ ಅವಳಿಗೂ ಹಾಳು, ನಮಗೂ ಕೂಡ ಹಾಳು ಅನ್ನೋ ಒಂದು ಉದ್ದೇಶಕ್ಕೆ ಒಂದು 9 ಗಂಟೆ ತನಕ ಈ ಥರ ಆ್ಯಕ್ಟಿವಿಟೀಸ್ ಏನಾದರೂ ಮಾಡಿಸಿದ್ರೆ ಅವಳ ಟೈಮಲ್ಲಿ ಹೋಗುತ್ತೆ, ತುಂಬ ಇಷ್ಟ ಕೂಡ ಪಡ್ತಾಳೆ ಅಂತ.
ಜೆ ಜ್ಯೂಸ್ ಎಲ್ಲಿದು ಮಗ? J juice. Very good ಜಾಣ.
ನೋಡ್ತಾ ಇರ್ಬೋದು, ಊಟನೇ ಮಾಡಲ್ಲ. ಯಾರಾದರೂ ಏನಾದರೂ ಟಿಪ್ಸ್ ಇದ್ದರೆ ಹೇಳಿ. ಬಾಯಿಗೆ ಹಾಕಿ ಹಾಗೆ ಉಗುಳ್ಬಿಡ್ತಾಳೆ, ಒಂದು ತುತ್ತು ಕೂಡ ಊಟ ಮಾಡೋದಿಲ್ಲ. ಮೈಥಿಲಿಗೆ ಊಟ ಹಾಕಿಬಿಟ್ಟು ಹಾಗೆಯೇ ಅಶುತೋಷ ಕೂಡ ಊಟ ಹಾಕಿ ಸ್ನಾನ ಮಾಡಿಸಿ ಮಲಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಊಟ ಹಾಕ್ತಾಯಿದ್ದೆ. ಅಶುತೋಷಂಗೂ ಕೂಡ ಊಟ ಮಾಡಿಸ್ತೀನಿ. ನೈಟ್ ಅಷ್ಟೇ, ಅಂದರೆ ನಿದ್ದೆ ಬಂದಿರತ್ತೆ ಅಂತ ಹೇಳಿ ಅವನಿಗೂ ಕೂಡ ರಾತ್ರಿ ಅಷ್ಟೇ ಊಟ ಮಾಡಿಸ್ತೀನಿ. ಮಧ್ಯಾಹ್ನ ಅವನೇ ಊಟ ಮಾಡ್ಕೊತಾನೆ. ಅವರ ಅಪ್ಪನಿಗೆ ಗೊತ್ತಾದರೆ ಊಟ ಮಾಡಿಸಿದ್ದೀನಿ ಅಂತ ಬೈತಾರೆ. ಅವರೇ ಊಟ ಮಾಡಬೇಕು, ನಾವು ಇಷ್ಟು ದೊಡ್ಡ ಆದಮೇಲೆ ನಾವು ಮಾಡಿಸ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಅಷ್ಟೇ. ಅಶುತೋಷ್ ಊಟ ಅವನೇ ಚೆನ್ನಾಗಿ ಮಾಡ್ತಾನೆ ನೀಟಾಗಿ, ಆದರೆ ನಮ್ಮ ಪ್ರೀತಿಗಾಗಿ ನಾವು ಮಾಡಿಸೋದು ಅಷ್ಟೇ. ನನಗೆ ತುಂಬಾ ಇಷ್ಟ ಮಕ್ಕಳಿಗೆ ಊಟ ಮಾಡಿಸೋದೆಲ್ಲ. ಸೊ ಹಾಗೆ ಊಟ ಮಾಡಿಸ್ತಾಯಿದ್ದೆ. ಊಟ ಮಾಡಿಸಿದ ಮೇಲೆ ಯೂಶ್ವಲಾಗಿ ಸ್ನಾನ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ, ಆದರೆ ಇವತ್ತು ಅವರಿಗೆ ಹಸಿವು ಬೇಗ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಊಟ ಮಾಡಿಸಿನೇ ಸ್ನಾನ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಒಂದೊಂದು ದಿನ ಗೋ ವಿತ್ ಫ್ಲೋ ಅಂತ ಹೇಗೆ ಬರುತ್ತೋ ಹಾಗೆ ಅಲ್ವಾ. ಡೈಲಿ ನಾವು ಒಂದೇ ರೂಟೀನ್ ಫಾಲೋ ಮಾಡ್ತೀವಿ ಮಕ್ಕಳ ವಿಷಯದಲ್ಲಿ ಅಂದರೆ ಆಗೋದು ಸ್ವಲ್ಪ ಕಷ್ಟನೇ. ಸೊ ಸ್ನಾನ ಮಾಡಿಸಿ ಬೇರೆ ಅಂಗಿಯನ್ನೆಲ್ಲ ಹಾಕಿ ಕಾಲಿಗೆಲ್ಲ ಎಣ್ಣೆ ಹಚ್ತಾಯಿದ್ದೆ. ತುಂಬಾ ಓಡಾಡ್ತಾರೆ ಮಕ್ಕಳು. ಸೊ ಹಾಗಾಗಿ ಕಾಲಿಗೆ ಸ್ವಲ್ಪ ಎಣ್ಣೆ ಹಚ್ಚೋದ್ರಿಂದ ಆರಾಮಾಗಿ ಮಲ್ಕೋತಾರೆ ಅಂತ ಹೇಳಿ ಅಶುತೋಷ್ ಹಾಗೆ ಮೈಥಿಲಿ ಇಬ್ಬರಿಗೂ ಕೂಡ ಸ್ನಾನ ಮಾಡಿಸಿ ಇಬ್ಬರನ್ನ ಮತ್ತೆ ನೀಟಾಗಿ ರೆಡಿ ಮಾಡಿ ಮಲಗಿಸಿದ್ದಾಯಿತು. ನಾವು ಕೂಡ ಊಟ ಮಾಡಿಕೊಂಡು ಮಲಗಿದ್ವಿ. ಸೊ ಇವತ್ತಿನ ನನ್ನ ಬ್ಯೂಟಿಫುಲ್ ಡೇ ಈ ರೀತಿಯಾಗಿತ್ತು. I hope ನಿಮಗೂ ಕೂಡ ಇಷ್ಟ ಆಯಿತು ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.